ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ದಂಡಿನಶಿವರ ಹೋಬಳಿ ಬಳ್ಳೆಕಟ್ಟೆ ಗ್ರಾಮದ ಬಲಾಢ್ಯರು ದಲಿತರ ಜಮೀನು ಕಿತ್ತುಕೊಳ್ಳಲು ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಛಲವಾದಿ ಮಹಾಸಭಾದ ದಲಿತ ಮುಖಂಡರಾದ ಕುಣಿಕೇನಹಳ್ಳಿ ಜಗದೀಶ್ ಆರೋಪ ಮಾಡಿದ್ದಾರೆ. ಸರ್ವೆ ನಂಬರ್ 24/1 ಬೇಲೂರಮ್ಮ ಲೇಟ್ ಜವರಯ್ಯ ಇವರಿಗೆ ಸೇರಿದ ಜಮೀನಾಗಿದ್ದು, ಬೇಲೂರಮ್ಮನಿಗೆ ಮೂವರು ಗಂಡು ಮಕ್ಕಳು ಹಾಗೂ ಸೊಸೆಯಂದಿರು ಇರುತ್ತಾರೆ. ಮೊದಲನೇ ಮಗ ನರಸಿಂಹಮೂರ್ತಿ, ಎರಡನೇ ಮಗ ಶಿವಣ್ಣ, ಮೂರನೇ ಮಗ ಶೇಖರಯ್ಯ ಒಂಟಿ ಮನೆಯಲ್ಲಿ ವಾಸವಾಗಿರುತ್ತಾರೆ. ನಮಗೆ ಏನಾದರೂ ತೊಂದರೆಯಾದರೆ ಬಲಾಢ್ಯರೇ ಕಾರಣ ಆಗಿರುತ್ತಾರೆ. ನಮಗೆ ಸಂಬಂಧಪಟ್ಟ ಇಲಾಖೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಈ ಮೂಲಕ ಕೇಳಿಕೊಂಡಿದ್ದಾರೆ.
ತಾಲೂಕು ದಂಡೀಶ್ವರ ಹೋಬಳಿ ಬಳ್ಳೆಕಟ್ಟೆ ಗ್ರಾಮದ ಸರ್ವೆ ನಂಬರ್ 24/1 ಇದಕ್ಕೆ ಸಂಬಂಧಿಸಿದಂತೆ ಬೇಲೂರಮ್ಮ ಇವರಿಗೆ 2009ನೇ ಇಸ್ವಿ 2010ರಲ್ಲಿ ಖಾತೆಯಾಗಿದೆ.
ಈ ಸಂದರ್ಭದಲ್ಲಿ ಜಗದೀಶ್, ಶೇಖರ್, ಮಧು, ಮಹದೇವಯ್ಯ, ಶ್ರೀನಿವಾಸ್, ತಿಮ್ಮಯ್ಯ, ಲೋಕೇಶ್, ಕೃಷ್ಣಮೂರ್ತಿ, ಪ್ರಸನ್ನ ಕುಮಾರ್, ಸಾವಿತ್ರಮ್ಮ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ.
ಒಂದು 3 ಎಕರೆ 8 ಕುಂಟೆ, ಇನ್ನೊಂದು 26 ಕುಂಟೆ, ಎರಡು ಒಂದೇ ಪಾಣಿಯೊಳಗಿದೆ. ಸರ್ವೆ ನಂಬರ್ 24/1. ಮೊದಲನೇದಾಗಿ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇದು ಅವರಿಗೆ ಅವರ ಯಜಮಾನರ ಕಡೆಯಿಂದ ಪೌತಿ ವಾರಸಾಗಿ ಖಾತೆಯಾಗಿದೆ. ಇವರು ಪಿತ್ರಾರ್ಜಿತ ಜಮೀನಿದು. ಈ ಜಮೀನು ಇಲ್ಲಿ ಪಾಣಿಯೊಳಗೆ ನಮೂದಾಗಿರೋದು ಒಂದು ಐಟಮ್ಮು 3 ಎಕರೆ 8 ಕುಂಟೆ, ಇನ್ನೊಂದು ಐಟಮ್ಮು 26 ಕುಂಟೆ, ಎಲ್ಲ ಸೇರಿ 3 ಎಕರೆ 35 ಕುಂಟೆನೂ ಅನುಭವ ಇವರೇ ಇದ್ದಾರೆ, ಬೇಲೂರಮ್ಮರೇ ಅನುಭವದಲ್ಲಿದ್ದಾರೆ. ಈಗೇನಾಗಿದೆ ಇಲ್ಲಿ ಪರಿಸ್ಥಿತಿ ಅಂದರೆ, ಇಲ್ಲಿ ಪಕ್ಕದ ಒಬ್ಬರು ಸವರ್ಣೀಯರು ಆ ಬೇಲೂರಮ್ಮರನ್ನ, ನೋಡಮ್ಮ ಈ ಜಮೀನನ್ನ ನಿಮ್ಮ ಪೂರ್ವಿಕರು ಯಾರೋ ನಮಗೆ ಬರ್ಕೊಟ್ಟಿದ್ದಾರೆ, ಹಾಗಾಗಿ ಅವತ್ತು ಅದು ಏನಾಗಿದೆ ಬಿಟ್ಟಿದೆಯೋ ಗೊತ್ತಿಲ್ಲ, ಈಗ ನೀನು ಸೈನ್ ಹಾಕ್ಕೊಡು ಅಂತ ಕೇಳ್ತಾ ಇದ್ದಾರಂತೆ. ಇದು ಯಾವ ಮಟ್ಟಿನ ನ್ಯಾಯ, ಯಾವ ಮಟ್ಟಿನ ಧರ್ಮ ಅಂತ ಇದನ್ನು ನಾವು ನಮ್ಮ ಛಲವಾದಿ ಮಹಾಸಭಾ ಈ ರೀತಿ ಮಾಡ್ತಾ ಇರೋದು ಸರಿನಾ ಅಂತ ನಾವು ನಾಗರಿಕರಾಗಿ, ಇಲ್ಲ ತಾಲೂಕು ಆಡಳಿತ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ನ್ಯಾಯಾಂಗ ಇಲಾಖೆಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಆಲ್ರೆಡಿ ಬೇಲೂರಮ್ಮನವರು ಇಲ್ಲಿ ಪಾಣಿಲಿದ್ದಾರೆ, ಅನುಭವದಲ್ಲಿದ್ದಾರೆ. ಅವ್ರನ್ನ ಯಾವುದೇ ರೀತಿಯಾದ ಏನೋ ಮುಂಜಾಗ್ರತೆ ಇಲ್ಲದೇ ಬಂದು ಸೈನ್ ಹಾಕ್ಕೊಡಮ್ಮ ಅಂತ ಕೇಳ್ತಾ ಇರೋದು ಎಷ್ಟು ಸರಿ? ಒಂದನೇದು. ಹಾಗಾಗಿ ಇಲ್ಲೇನಾಗ್ತಾ ಇದೆ, ಆ ವ್ಯಕ್ತಿಗಳು ಏನು ಮಾಡಿದ್ದಾರೆ, ಈ ಭಾಗದಲ್ಲಿ ಭಾಳ ಪ್ರಭಾವಿಯಾಗಿದ್ದಾರೆ, ರಾಜಕೀಯ ನೆಲೆಯುಳ್ಳವರಾಗಿದ್ದಾರೆ, ಆರ್ಥಿಕ ಸಬಲರಾಗಿದ್ದಾರೆ. ಇವರು ನೋಡಿದರೆ ದಲಿತರಾಗಿದ್ದಾರೆ. ದಲಿತರಾಗಿರೋರನ್ನ ಏಕಾಏಕಿ ಬಂದು ಈ ರೀತಿಯಾಗಿ ನೀನು ಸೈನ್ ಹಾಕ್ಕೊಡಮ್ಮ, ಈ 26 ಕುಂಟೆ ನಮಗೆ ಬರಬೇಕು ಅಂತ ಕೇಳ್ತಾ ಇರೋದು ಎಷ್ಟರ ಮಟ್ಟಿನ ನ್ಯಾಯ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದು ಮುಂದುವರೆದ್ರೆ,
ಅಂದರೆ ಬರೀ 26 ಕುಂಟೆ ಅದು ಮಾತ್ರ.
ಈ ರೀತಿಯಾದ ಘಟನೆಗಳು ಮುಂದುವರೆದ್ರೆ ಇಲ್ಲೇನಾಗ್ತಾ ಇದೆ, ಇಲ್ಲಿ ಯಾರು ಬಂದು ಇವ್ರ ಪರವಾಗಿ ಉಳುಮೆ ಮಾಡೋಕ್ಕೆ ಬರೋದು ಇಲ್ಲ ಕೆಲಸ ಮಾಡೋಕ್ಕೆ ಬರೋದು ಬಂದರೆ ಅಂಥವ್ರಿಗೆ ಆ ವ್ಯಕ್ತಿ ಧಮಕಿ ಆಗ್ತಾ ಇದ್ದಾರಂತೆ, ನೀವು ಈ ಜಮೀನಿಗೆ ಬರಬೇಡ್ರಿ, ಈ ಜಮೀನಿಗೆ ಕೆಲಸ ಮಾಡೋಕ್ಕೆ ಬರಬೇಡ್ರಿ, ಈ ರೀತಿಯಾಗಿ ಧಮಕಿ ಆಗ್ತಾ ಇರೋದು ಎಷ್ಟು ಸರಿ ಅಲ್ವರ? ಇವ್ರದೇ ಜಮೀನ, ಇವ್ರ ಹೆಸರಲ್ಲಿ ಪಾಣಿ ಇದೆ, ಇವ್ರ ಹೆಸರಲ್ಲಿ ಮೊದಲಿಂದನೂ ಖಾತೆ ಇದೆ, ಇವರು ಅನುಭವದಲ್ಲಿದ್ದಾರೆ. ಪಕ್ಕದ ನೋಡಿ ಎಷ್ಟು 4 ಎಕರೆ ಹತ್ತತ್ರ 4 ಎಕರೆ ಜಮೀನು.
ಈ ಅಜ್ಜಿ ಮಕ್ಳು ಎಷ್ಟು ಜನ?
ಆ ಅಜ್ಜಿಗೆ 3 ಜನ ಮಕ್ಕಳಿದ್ದಾರೆ, 3 ಜನ ಸೊಸೆದಿರಿದ್ದಾರೆ.
ಹ್ಞೂ.
ಇಷ್ಟಿದ್ದು ಈ ಬೇರೆ ಬೇರೆನೇ ಇದ್ದಾರೆ ಅವರು, ಡಿವೈಡ್ ಆಗಿದ್ದಲ್ಲ, ಒಟ್ಟೊಟ್ಟಿಗೆ ಬೇರೆ ಬೇರೆನೇ ಇದ್ದಾರೆ.
ಎಲ್ಲ ಒಟ್ಟಿಗೆ ಇದ್ದಾರಾ, ಬೇರೆ ಬೇರೆ? ಡಿವೈಡ್ ಆಗಿಲ್ಲ.
ಬಟ್ ಈ ಅಜ್ಜಿ ಹೆಸರಲ್ಲಿ ಜಮೀನಿದೆ.
ಬೇಲೂರಮ್ಮನ ಹೆಸರಲ್ಲಿ ಜಮೀನಿರೋದು, ಬೇರೆ ಇನ್ಯಾರ ಹೆಸರಲ್ಲೂ ಇಲ್ಲ, ಮಕ್ಕಳ ಹೆಸರಲ್ಲೂ ಇಲ್ಲ, ಬೇಲೂರು ಹೆಸರಲ್ಲೇ ಇದರಲ್ಲಿ ಖಾತೆದಾರರು. ಹಾಗಾಗಿ ಈಗ ಆ ವ್ಯಕ್ತಿ ಏನು ಮಾಡಿದ್ದಾನೆ, ಇವರು ಉಳುಮೆ ಮಾಡೋಕೆ ಹೋದಾಗ
ಈಗ ಲಿಟಿಗೇಷನ್ ಇರೋದು 26 ಕುಂಟೆ ಮಾತ್ರನಾ?
ಈಗೇನಾಗಿದೆ, ಇವ್ರು ಇದನ್ನ ಕಂಡು ಏನು ಮಾಡಿದ್ದಾರೆ, ಬೇಲೂರಮ್ಮರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗಿ ಅವರಂತೆ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ. ಪರ್ಮನೆಂಟಾಗಿ ನಾವು ಈ ಜಮೀನಲ್ಲಿ ನಾವು ಇರ್ತೀವಿ, ನಮ್ಗೆ ಯಾರಿಂದನೂ ತೊಂದರೆ ಆಗಬಾರ್ದು, ಪರ್ಟಿಕ್ಯುಲರ್ಲಿ ಯಾರು ತೊಂದರೆ ಕೊಡ್ತಾ ಇದ್ರು ಅವ್ರ ಹೆಸರು ಮೇಲೂ ಆರ್ಡರ್ ತಂದಿದ್ದಾರೆ. ಆ ಆರ್ಡರ್ ಪ್ರಕಾರ ಈಗ ಇವರು ಕೆಲಸ ಕಾರ್ಯ ಮಾಡೋಕ್ಕೆ ಹೋದಾಗ ಆ ಕೆಲಸ ಕಾರ್ಯ ಮಾಡೋಕ್ಕೆ ಅಡ್ಡಿಪಡಿಸ್ತಾವ್ರೆ. ಅಡ್ಡಿಪಡಿಸು ಕೂಡ ಏನಾಗ್ತಾ ಇದೆ, ಅದಕ್ಕೂ ಮುಂದುವರೆದವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಮಗಿನ್ನೂ ಮಾಹಿತಿ ಗೊತ್ತಿಲ್ಲ. ಯಾವ ಆಧಾರದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಲ್ಲ ಅವ್ರಿಗೆ ಖಾತೆ ಇದೆಯಾ, ಇಲ್ಲ ಅವ್ರಿಗೆ ಪಾಣಿ ಇದೆಯಾ, ಏನೂ ಗೊತ್ತಿಲ್ಲ. ನಾವು ಅದನ್ನೀಗ ಪೊಲೀಸ್ ಸ್ಟೇಷನ್ ಹೋಗಿ ಪ್ರಶ್ನೆ ಮಾಡ್ತೀವಿ. ಅವ್ರಿಗೆ ಕಂಪ್ಲೇಂಟ್ ಯಾತಕ್ಕೆ ಕೊಟ್ಟಿದ್ದಾರೆ, ಯಾವ ಆಧಾರದ ಮೇಲೆ ನೀವು ತಗೊಂಡಿದ್ದೀರಾ, ಏನು ಎತ್ತ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಅದಕ್ಕೆ ಸಮಜಾಯಿಷಿ ನಾವು ಕೇಳ್ತೀವಿ. ಈಗ ನಾವು ತಮ್ಮ ಹತ್ರ ಹೇಳ್ತಾ ಇರೋದೇನು ಅಂದರೆ, ರಾಜ್ಯದಲ್ಲಿ ಇದು ರಾಜ್ಯ ನೋಡುವಂಥ ವಿಷಯ ಆಗಬೇಕು. ರಾಜ್ಯದಲ್ಲಿ ಒಂದು ನಿಮಿಷ, ರಾಜ್ಯದಲ್ಲಿ ದಲಿತರ ಮೇಲೆ ಸವರ್ಣೀಯರಿಂದ ಈ ರೀತಿಯಾದ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಒಂದು ಆಸ್ತಿ ವಿಚಾರದಲ್ಲೇ ಆಗಲಿ, ಒಂದು ಬೇರೆ ವಿಚಾರದಲ್ಲೇ ಆಗಲಿ, ದಲಿತರ ಮೇಲೆ ಸವರ್ಣೀಯರ ದೌರ್ಜನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಅವರ ಮೇಲೆ ಶೀಘ್ರವಾಗಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಮೂಲಕ ತಾಲೂಕು ಛಲವಾದಿ ಮಹಾಸಭಾ ಒತ್ತಾಯಿಸ್ತಾ ಇದೆ ಮತ್ತು ಆಗ್ರಹ ಪಡಿಸ್ತಾ ಇದೆ. ಇದೇನಾದ್ರು ಹಿಂಗೆ ಮುಂದುವರೆದು ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ತಾಲೂಕು ಕಚೇರಿ ಮುಂದೆನೂ ಮಾಡ್ತೀವಿ, DC ಕಚೇರಿ ಮುಂದೆನೂ ಮಾಡ್ತೀವಿ, ಮತ್ತು ಪೊಲೀಸ್ ಇಲಾಖೆಯಿಂದನೂ ನಾವು ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೀವಿ. ಈ ಬಡ ಏನು ದಲಿತನ ಈ ಅಜ್ಜಿ ಇರ್ತಾರೆ, ಇವ್ರ ಬೆಂಬಲಕ್ಕೆ ತಾಲೂಕು ಛಲವಾದಿ ಮಹಾಸಭಾ ಸದಾ ನಿಲ್ಲುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಇದನ್ನು ಕಂಡವರು ಇಲ್ಲಿಗೆ ಏನಾದ್ರು ಸುಮ್ಮನಾದರೆ ಪರವಾಗಿಲ್ಲ, ಮತ್ತೆ ಮುಂದುವರೆದ್ರೆ ಕಾನೂನು ರೀತಿಯಾದ ಹೋರಾಟ ಮಾಡಬೇಕಾಗುತ್ತೆ. ನಾವು ಇವ್ರಿಗೆ ಬೆಂಬಲವಾಗಿ ನಿಲ್ಲುವಂಥ ಅನಿವಾರ್ಯತೆ ನಮಗೆ ಸೃಷ್ಟಿ ಮಾಡೋದು ಬೇಡ ಅಂತ ನಾನು ಕೇಳ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ಕೆಲವು ಜನ ಏನು ಹೇಳ್ತಾರೆ, ಸುಮ್ಮ ಸುಮ್ಮನೆ ಇವರು ಸಂಘರ್ಷ ಮಾಡ್ತಾರೆ, ಸುಮ್ಮ ಸುಮ್ಮನೆ ಇವರು ತೊಂದರೆ ಕೊಡ್ತಾರೆ ಅಂತಾರೆ. ನಾವು ಸುಮ್ಮ ಸುಮ್ಮನೆ ಕೊಡ್ತಾ ಇಲ್ಲ, ಇಲ್ಲಿ ಏನು ರೆಕಾರ್ಡ್ ಇದೆಯೋ ಆ ರೆಕಾರ್ಡ್ ಪ್ರಕಾರ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಅಂಥ ವ್ಯಕ್ತಿಗಳು ಏನಾದ್ರು ಇದನ್ನು ತಗೊಳೋದಾದರೆ ಕೋರ್ಟಿಗೆ ಹೋಗಲಿ, ಕೋರ್ಟ್ಗೆ ಹೋಗ್ಬಿಟ್ಟು ಕೋರ್ಟ್ ಮುಖಾಂತರ ಏನು ರೆಕಾರ್ಡ್ ಇರುತ್ತೋ ಅದನ್ನೆಲ್ಲ ಮಾಡಿಸ್ಕೊಂಡು ಬಂದು ಅವ್ರ ಹೆಸ್ರಿಗೆ ಪಾಣಿ ಮಾಡಿಸ್ಕೊಂಡ್ಬಂದು ಬರಲಿ. ಕೋರ್ಟ್ಗೆ ಹೋಗ್ದೇ ಸುಮ್ಮನೆ ಇವ್ರನ್ನ ಬಂದು ತೊಂದರೆ ಕೊಡ್ತು ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಈ ಇದ್ದೀನಿ. ಇದೊಂದು ದಯಮಾಡಿ, ಇದು ಒಂಟಿ ಮನೆ ಇದೆ, ಹೆದರಿಕೆ ಆಗ್ತಾ ಇದೆ. ಒಂಟಿ ಮನೆ ಇರೋದ್ರಿಂದ ಇವ್ರಿಗೆ ಹೆದರಿಕೆ ಇದೆ, ಬಲಾಢ್ಯರಿಂದ ಪ್ರಭಾವಿಗಳಿಂದ ನಮಗೆ ಜೀವಕ್ಕೆ ತೊಂದರೆ ಆಗುತ್ತೆ ಮತ್ತು ಹಾನಿ ಆಗ್ಬೋದು ಅಂತ.
ಮಕ್ಕಳ ಜೊತೆಲಿ ಇಲ್ವಾ?
ಹಾಂ, ಇದ್ದಾರೆ ಇದ್ದಾರೆ. ಇದುವೇ ಈಗ ಒಂಟಿ ಮನೆ ಇಲ್ಲಿ ದಲಿತರದ್ದು ಒಂದೇ ಕುಟುಂಬಕ್ಕೆ ಸುತ್ತಮುತ್ತ ತೊಂದರೆ ಇರೋದ್ರಿಂದ ಆ ರಕ್ಷಣೆನ ಪೊಲೀಸರು ಕೊಡಬೇಕು ಅಂತ.
ಹ್ಞೂ, ಒಂಟಿ.
ಬೇಲೂರಮ್ಮ, ಜೋರಾಗಿ.
ಮಕ್ಕಳು ನಾವು
ನಾವು ಬೇಲೂರಮ್ಮನ ಮಕ್ಕಳು ಮೂರು
ಮೂರು ಜನ.
ನಿಮ್ಮ ಮಗ, ನಿಮ್ಮ ಹೆಸ್ರು ಹೇಳಿ ಸರ್.
ಜನ. ನರಸಿಂಹಮೂರ್ತಿ,
ಹಾಂ, ಹೇಳಿ ಸರ್.
ನರಸಿಂಹಮೂರ್ತಿ ಮೊದಲನೇ, ಎರಡನೇ ಶಿವಣ್ಣ,
ಎಷ್ಟನೇ ಮಗ ನೀವು?
ಎರಡನೇ ಶಿವಣ್ಣ, ಮೂರನೇನು ಶಂಕರಯ್ಯ.
ಮೂರನೇ ಶಂಕರಯ್ಯ ಅಂತ.
ಮೂರನೇ ಶಂಕರಯ್ಯ. ಈ ಜಮೀನು ನಮಗೆ ಸಲ್ತಕ್ಕದ್ದೇ ಹೊರತು ಅವ್ರಿಗೆ ಸಲ್ತಕ್ಕದ್ದಲ್ಲ. ಹಿಂದೆ ಏನು ಮಾಡಿದ್ರು ಬಿಟ್ಟರು ನಮಗೆ ಗೊತ್ತಿಲ್ಲ.
ಪಿತ್ರಾರ್ಜಿತೆಯಿಂದಲೂ ಇದು ನಮ್ಮದೇ ಜಮೀನು.
ಇದು ನಮ್ಮ ತಾಯಿ ಹೆಸರಿಗೆ ಓಡೋದ್ರಿಂದ ಇದು ನಮಗೆ ಇರೋದು. ಇದು ನಮ್ಮ ಜಾಗವೇ ಹೊರತು ಅವ್ರದ್ದಲ್ಲ. ಇವತ್ತು ಯಾವತ್ತೂ ಅದಿಲ್ಲ ಸರ್.
ಇನ್ನೊಂದು ಸರ್, ಒಂದು ನಮ್ಮದು.
ಹೇಳು ಹೇಳು.
ನಾವು ಜವರಯ್ಯನ ಮಕ್ಕಳು ನಾವು.
ನಿಮ್ಮ ಹೆಸರು ಹೇಳಿ ಹೇಳು.
ಮೂರನೇ ಮಗ ಶಂಕರಯ್ಯ ಅಂತ. ಸ್ವಾಮಿ, ಇದು ಪಿತ್ರಾರ್ಜಿತ ಜಮೀನು. ಸುಮಾರು 3 ಎಕರೆ 34 ಕುಂಟೆ. ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತರಿಂದ ಇದು ಅನುಭವದಿಂದ ಬಂದಿರೋಂಥ ಜಮೀನು. ಇವತ್ತು ನಮ್ಮದೇನೆ. ನಮ್ಮ ಪೋತಿಯಾಗಿ ನಮ್ಮ ತಾಯಿ ಹೆಸರು ಬೇಲೂರಮ್ಮ ಖಾತೆದಾರರಾಗಿ ಇವತ್ತು ಅನುಭವದಲ್ಲೂ ಇದ್ದಾರೆ. ನಾವು ಮಕ್ಕಳು ಇವತ್ತು ಎಲ್ಲ ದೇಶಂಗಡೆ ಹೋಗಿ ಇವತ್ತು ನಮ್ಮದು ಅಂತ ಹುಡಿಕೊಂಡಾಗ ಯಾರೋ ಅದರ್ ಪರ್ಸನ್ ಬಂದು ನಮ್ಮದು ಅಂತ ಇದನ್ನ ಏನೋ ನಮ್ಮನ್ನು ಬೆದರಿಕೆ ಹಾಗೂ ಪತ್ರ, ಯಾವುದೋ ಒಂದು ಪತ್ರ ತೋರಿಸ್ಕೊಂಡು ನಮ್ಮನ್ನು ಸೈನ್ ಹಾಕ್ರಿ ಅಂತ ಈ ವಜ್ಜೆ ನಮ್ಮ ತಾಯಿ ಆದ ಬೇಲೂರಮ್ಮನ್ನು ಅದು ನಮ್ಮ ಮಕ್ಕಳನ್ನು ಹಾಗೂ ನಮ್ಮ ಎಲ್ಲೆಲ್ಲಿ ಕೋರ್ಟು ಏನನ್ನು ಮಾಡ್ತೀವಿ ಅಂತ ಬೆದರಿಕೆಯನ್ನು ಸಹ ಒಡ್ಡಿಕೊಂಡು ನಮ್ಮನ್ನು ಇದು ಮಾಡ್ತಾ ಇದ್ದಾರೆ ಪ್ರಭಾವಿ ಬಾವಿಗಳು. ದಯವಿಟ್ಟು ನಮಗೆ ರಕ್ಷಣೆ ಕೊಟ್ಟು ನಮ್ಮನ್ನು ನಮ್ಮ ಅನುಭವಕ್ಕೆ ಎಲ್ಲ ಜಮೀನು ನಮಗೆ ತೊಂದರೆ ಕೊಡ್ದಂಗೆ ಕಾಪಾಡಬೇಕು ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಆಮೇಲೆ ಸರ್, ತುಂಬಾ ಸಲ ಇಲ್ಲಿ ನಾವು ಒಂಟು ಮನೆ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ನೇತ್ರಾವತಿ ಅಂತ.
ನೀವು ಸೊಸೆನಾ?
ದೊಡ್ಡ
ಸೊಸೆ ಸೊಸೆ.
ಇಲ್ಲಿ ನಾವು ಏನಾರ ಅಕ್ಕಪಕ್ಕ ಹಸು ಕುರಿ ಏನಾದ್ರು ಮೇಯ್ಸಕ್ ಬಂದಾಗ ನಮ್ದು ಇಲ್ಲಿ ಬಿಡಬೇಡ್ರಿ ಹಂಗೆ ಹಂಗೆ ತುಂಬ ಸಲ ಟಾರ್ಚರ್ ಕೊಟ್ಟಿದ್ದಾರೆ. ಮಾನಸಿಕವಾಗೂ ಹಿಂಸೆ ಕೊಟ್ಟಿದ್ದಾರೆ ಸರ್ ಅವರು. ನಾವು ಸವರ್ಣೀಯರು, ನಾವು ದುಡ್ಡು ಕಾಸಿದೆ ಅನ್ನೋದು ಉದ್ದೇಶದಲ್ಲಿ ನಮ್ಮನ್ನು ಎದುರಿಸ್ಕೊಂಡೇ ಬಂದಿದ್ದಾರೆ ಅವತ್ತಿಂದಲೂ. ಆಮೇಲೆ ನಾವು ಒಂಟು ಮನೆ ಇದ್ದೀವಿ ಸರ್. ನಮಗಿದೆ ಬಲ ಬಲ ರಕ್ಷಣೆ ಬೇಕು ನಮ್ಗೆ.
ಪೊಲೀಸ್ ರಕ್ಷಣೆ ಬೇಕು ಅಂತ.
ಹೌದು ಸರ್, ಬೇಕೇ ಬೇಕು.
ನೀವು ಪೊಲೀಸ್ ಕಂಪ್ಲೇಂಟ್ ಏನು ಕೊಟ್ಟಿಲ್ವಾ?
ಇಲ್ಲ ಇಲ್ಲ.
ಇಲ್ಲ ಸರ್, ಕೊಟ್ಟಿಲ್ಲ.
ಅವ್ರು ಇನ್ನೇನು ತೊಂದರೆ ಕೊಟ್ಟಿಲ್ವಲ್ಲ, ಅದಕ್ಕೆ ಕೊಟ್ಟಿಲ್ಲ. ತೊಂದರೆ ಏನು ಕೊಟ್ಟಿಲ್ಲ.
ಕಂಪ್ಲೇಂಟ್ ಕೊಟ್ಟಿಲ್ಲ.
ಹಿಂದೆ ಕೆಲಸ ಮಾಡಕ್ಕೆ ಈಗ ಟ್ರ್ಯಾಕ್ಟರ್ ಉಳುಮೆ ಮಾಡಕ್ ಬಂದ್ರೆ ಟ್ರ್ಯಾಕ್ಟರ್ ಅವ್ರಿಗೆ ಹೇಳೋದು, ಕೆಲಸಗಾರರು ಬಂದ್ರೆ ಏನಾದ್ರು ಕೆಲಸ ಮಾಡಕ್ ಬಂದ್ರೆ ಇದು ನಮ್ದು ಅದು.
ನಮ್ಮ ದಲಿತರನ್ನೇ ನಮಗ್ ಮುಂದೆ ಬಿಟ್ಟು
ಅಷ್ಟು ಬಿಟ್ರೆ.